ಶ್ರೀಯುತ ಬಿ ಜಿ ಕುಮಾರ್ ಸರ್ ಅವರು, ಶ್ರೀರಂಗಪಟ್ಟಣ ಟೌನ್ ಇನ್ಸ್ಪೆಕ್ಟರ್, ಇವರಿಗೆ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ನಾನು ತುಂಬ ಹೃದಯದ ಸ್ವಾಗತ ಕೋರ್ತಾ welcome sir.
ಇವತ್ತು ಬೆಟ್ಟ ಹತ್ತುವ ಒಂದು ಸ್ಪರ್ಧೆಯನ್ನ ನಮ್ಮ ಅಚೀವರ್ ಅಕಾಡೆಮಿ ವತಿಯಿಂದ ಹಾಗೂ ನಮ್ಮ ಮಾನ್ಯ ಎ ಸಿ ಸಾಹೇಬರು ಪಾಂಡವಪುರ ಜಿಲ್ಲಾಡಳಿತದಿಂದ ಹಮ್ಮಿಕೊಂಡಿದ್ರು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸುತ್ತಮುತ್ತಲ ಗ್ರಾಮಗಳಿಂದ ಹಾಗೂ ತಾಲೂಕುಗಳಿಂದ ಹೆಚ್ಚಿನ ಕ್ರೀಡಾಪಟುಗಳು ಬಂದು ಬೆಟ್ಟವನ್ನು ಹತ್ತುವುದರ ಮೂಲಕ ಅವರ ದೇಹ ಹೇಗಿದೆ, ಸದೃಢವಾಗಿದೆ ಅಂತ ಹೇಳಿ ಪರೀಕ್ಷಿಸಿಕೊಂಡಿದ್ದಾರೆ. ನಿಜವಾಗ್ಲೂ ಕೂಡ ಇದು ಪ್ರತಿದಿನ ಹಾಕಬೇಕು. ನಮ್ಮ ಆರೋಗ್ಯವನ್ನು ನಾವು ಎಲ್ಲ ಆಸ್ತಿ ಪಾಸ್ತಿ ಏನೆಲ್ಲ ಮಾಡ್ತೀವಿ, ನಮ್ಮ ಆರೋಗ್ಯನೂ ಕೂಡ ಇಟ್ಕೊಳ್ಳೋದು ಅಷ್ಟೇ ಮುಖ್ಯ. ಈ ಥರ ಚಾರಣಗಳು, ಬೆಟ್ಟ ಹತ್ತುವುದು, ಓಡತಕ್ಕಂಥದ್ದು, ಇಂಥದ್ರಲ್ಲೆಲ್ಲ ಎಲ್ಲ ಒಂದು ಒಗ್ಗಟ್ಟನ್ನು ಪ್ರದರ್ಶಿಸ್ಬೋದು ಮತ್ತು ನಮ್ಮ ಆರೋಗ್ಯವನ್ನು ಕೂಡ ಉತ್ತಮಪಡಿಸ್ಕೋಬೋದು ಅಂತ ಹೇಳ್ತಾ, ಈ ದಿನ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ಕೆಲವು ಬೋರ್ಡ್ಗಳನ್ನು ನೆಡ್ತಾ ಇದ್ವಿ. ಅದು ಏನಪ್ಪಾ ಅಂತಂದ್ರೆ, ಇಲ್ಲೆಲ್ಲ ಹೆಚ್ಚಿನ ಯುವಕರು ಮೋಜು ಮಸ್ತಿಗಾಗಿ ಬರ್ತಾರೆ. ಆ, ಮದ್ಯಪಾನ ಮಾಡ್ತಕ್ಕಂಥದ್ದು ಮತ್ತು ಇನ್ನಿತರ ಚಟುವಟಿಕೆಗಳನ್ನ ಬಳಸ್ಕೊಳ್ತಕ್ಕಂಥದ್ದು ಬಹಳ ದುಃಖಕರವಾದ ಸಂಗತಿ. ಹಾಗಾಗಿ ಇದನ್ನ ಎಲ್ಲ ನಾವು ನಿಷೇಧ ಮಾಡಿದೀವಿ. ಇಲ್ಲಿ ಯಾರು ಕೂಡ ಬಂದು ಮದ್ಯಪಾನ ಮಾಡೋದಾಗ್ಲಿ, ಅನೈತಿಕ ಚಟುವಟಿಕೆಗಳನ್ನ ಇದನ್ನ ಯೂಸ್ ಮಾಡೋದಾಗ್ಲಿ ಮಾಡಿದ್ರೆ ನಾವು ನೇರವಾಗಿ ಪ್ರಕರಣವನ್ನ ದಾಖಲು ಮಾಡ್ತೀವಿ. ಈಗಾಗಲೇ ಮೂರು ಪ್ರಕರಣಗಳನ್ನ ನಾವು ಇಲ್ಲಿ ಕುಡಿತಾ ಇರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಪ್ರಕರಣ ದಾಖಲು ಮಾಡಿ ಮಾನ್ಯ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಿದ್ವಿ. ಮತ್ತೆ ಇದೊಂದು ಕೆಟ್ಟ ಚಾಳಿ ಏನಪ್ಪಾ ಅಂದ್ರೆ, ಪಾಪ ನಮ್ಮ ಪರಿಸರ ರಮೇಶ್ ಎಲ್ಲಾ ಕಡೆ ಪ್ರತಿ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಬಂದು ಇಲ್ಲೆಲ್ಲ ಗಿಡಗಳೆಲ್ಲ ನೆಟ್ಟು ನಮ್ಮ ಒಂದು ಕರಿಘಟ್ಟವನ್ನು ಒಳ್ಳೆ ಹಸಿರನ್ನಾಗಿ ಮಾಡುವಲ್ಲಿ ಪ್ರಯತ್ನ ಮಾಡ್ತಾ ಇರ್ತಾರೆ. ಆದ್ರೆ ಈ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಬೇಸಿಗೆ ಟೈಮಲ್ಲಿ ಯಾರೋ ಕಿಡಿಗೇಡಿಗಳು ಇದಕ್ಕೆ ಬೆಂಕಿಯನ್ನು ಕೊಡೋದ್ರ ಮೂಲಕ ಅವರು ವಿಕೃತವಾಗಿ ನಡ್ಕೋತಾ ಇದ್ದಾರೆ. ಈಗ ಅದನ್ನು ಕೂಡ ನಮ್ಮ ಮಾನ್ಯ ಲೋಕಾಯುಕ್ತ ಉಪಲೋಕಾಯುಕ್ತ ಸಾಹೇಬರು ಭೇಟಿ ನೀಡಿದ ಸಂದರ್ಭದಲ್ಲಿ ಅವರು ಬಹಳ ತೀ-, ತೀಕ್ಷ್ಣವಾಗಿ ಹೇಳಿದ್ದಾರೆ. ಈ ಥರದ್ದು ಏನಾದ್ರು ಕಂಡು ಬಂದ್ರೆ ಉಗ್ರವಾಗಿ ಅವ್ರ ಮೇಲೆ ಪ್ರಕರಣ ಆಗ್ಬೇಕು ಮತ್ತೆ ಅವ್ರಿಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳಿ ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಈ ದಿನ ಸುತ್ತಮುತ್ತ ಇಲ್ಲಿ ಬೆಟ್ಟದಲ್ಲೆಲ್ಲ ಬೋರ್ಡ್ಗಳನ್ನ ಹಾಕ್ತಾ ಇದೀವಿ. ತಾವು ಕೂಡ ಎಲ್ಲರಿಗೂ ಅರಿವು ಮೂಡಿಸ್ಬೇಕು. ಬೆಟ್ಟ ಇರತಕ್ಕಂಥದ್ದು ನಾವು ಬಂದು ದೇವಸ್ಥಾನಕ್ಕೆ ಬಂದು ಈ ಒಂದು ಪರಿಸರವನ್ನ ಸವಿಲಿಕ್ಕೆ ಹೊರತು ಈ ಪರಿಸರವನ್ನ ಹಾಳು ಮಾಡ್ಲಿಕ್ಕೆ ಯಾರಿಗೂ ಕೂಡ ಹಕ್ಕಿಲ್ಲ. ತಾವು ಕೂಡ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು ಅಂತ ಹೇಳಿ ನನ್ನನ್ನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.
ಧನ್ಯವಾದಗಳು ಸರ್. ಯುವ ಸಬಲೀಕರಣದ ಕ್ರೀಡಾ ಇಲಾಖೆಯ ಪಾತ್ರ ತುಂಬಾ ಮಹತ್ವವಾಗಿದೆ. ಅವರಿಂದನೇ ಈ ಕಾರ್ಯಕ್ರಮ ನಡೆಯಕ್ಕೆ ಸಾಧ್ಯ ಆಯಿತು. ಹಾಗಾಗಿ ಇಲಾಖೆಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದ ಹೇಳ್ತಾ
ರಾಘವೇಂದ್ರ ಸರ್ ಮತ್ತು ತಂಡಕ್ಕೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ವೈಯಕ್ತಿಕವಾಗಿ ಮತ್ತು ಎಲ್ಲರ ಪರವಾಗಿ. Thank you.
Thank you sir. ಧನ್ಯವಾದಗಳು ಸರ್. Thank you. ನಮ್ಮ ಜೊತೆ ಇವತ್ತು ನಮ್ಮ ರಘು ಅವರು ಮಾಧ್ಯಮವರು ಇದ್ದಾರೆ, ಅವರು ಕೂಡ ನಾವು ಧನ್ಯವಾದ ಹೇಳ್ತಾ ಕ್ಲಾಪ್ ಹಾಕ್ಬಿಡಿ ಅವ್ರಿಗೆ, ಅವ್ರು ಇಂಪಾರ್ಟೆಂಟ್. ಯಾಕಂದ್ರೆ.